ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಮದುವೆ ಮನೆ ಶೈಲಿ ಒಳಗೆ ಮಾಡುವಂತಹ ಒಂದು ಪಾಲಕ್ ರೈಸ್ ನೋಡ್ರಿ. ಈ ಪಾಲಕ್ ರೈಸ್ನ ಮಾಡೋದು ಭಾಳ ಅಂದ್ರೆ ಭಾಳ ಈಸಿ ರೀ, ಮತ್ತು ಇದ್ರ ಟೇಸ್ಟ್ ಅಂತೂ ಎಕ್ದಮ್ ಮಸ್ತ್ ಇರ್ತೈತೆ ನೋಡ್ರಿ. ಮನಿ ಒಳಗೆ ಯಾರಾದರೂ ಪಾಲಕ್ ತಿನ್ನಂಗಿಲ್ಲ ಅಂತಂದ್ರೆ ಹಿಂಗೆ ಒಂದ್ಸಲ ಪಾಲಕ್ ರೈಸ್ನ ಟ್ರೈ ಮಾಡಿ ನೋಡ್ರಿ. ಹಂಗಾದ್ರೆ ಮತ್ತ್ಯಾಕೆ ತಡ ರೀ, ಈ ಪಾಲಕ್ ರೈಸ್ನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೋಡ್ರಿ, ಮೊದ್ಲಿಗೆ ನಾವಿಲ್ಲಿ ಒಂದು ಕುಕ್ಕರ್ ಬಿಸಿ ಮಾಡ್ಕೊಂಡಿವ್ರಿ. ಮತ್ತು ಇದಕ್ಕೆ ಒಂದು ಮೂರಿಂದ ನಾಲ್ಕು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಂಡಿವ್ರಿ. ಮತ್ತು ಈ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಎರಡು ಪಲಾವಲ್ಲಿ ನಾಲ್ಕು ಕಾಳು ಮೆಣಸು, ಒಂದು ಎರಡು ಇಂಚಷ್ಟು ಚಕ್ಕೆ, ಒಂದು ನಾಲ್ಕು ಲವಂಗ, ಎರಡು ಏಲಕ್ಕಿ, ಒಂದು ಮರಾಠಿ ಮೊಗ್ಗನ ಹಾಕೊಳತ್ತೀವಿ ನೋಡ್ರಿ. ಈಗ ಹಿಂಗೆ ಇವತ್ತನ್ನ ಎಣ್ಣೆಗೆ ಹಾಕಿದ್ಮೇಲೆ ಒಂದು ಎರಡು ಸೆಕೆಂಡ್ ಆದರೂ ಇವತ್ತನ್ನ ಹಿಂಗೆ ಫ್ರೈ ಮಾಡ್ಕೋಬೇಕು ನೋಡ್ರಿ. ಮತ್ತು ಈ ಮಸಾಲ ಎಲ್ಲ ಫ್ರೈ ಆಗ್ತಿದ್ದಂಗೆ ಇದಕ್ಕೆ ಎರಡು ಉಳ್ಳಾಗಡ್ಡಿನ ಹಿಂಗೆ ಸಣ್ಣಕ್ಕೆ ಉದ್ದುದಕ್ಕೆ ಕಟ್ ಮಾಡಿ ಹಾಕೊಂಡಿವಿ ನೋಡ್ರಿ. ಸ್ವಲ್ಪ ಈ ಉಳ್ಳಾಗಡ್ಡಿನ ಜಾಸ್ತಿ ಹಾಕೊಂಡ್ರೆ ಈ ಪಾಲಕ್ ರೈಸ್ ಅನ್ನೋದು ಸೂಪರಾಗಿ ಬರ್ತೈತೆ ನೋಡ್ರಿ. ಈಗ ಈ ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾಗ್ಬೇಕು ನೋಡ್ರಿ, ಹಂಗೆ ಅಲ್ಲಿ ತನಕ ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ಮತ್ತೀಗ ಈ ಉಳ್ಳಾಗಡ್ಡಿ ಫ್ರೈ ಆಗ್ತಿದ್ದಂಗೆ ಇದಕ್ಕೆ ಸ್ವಲ್ಪ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂಥ ಪುದೀನ ಹಾಕೊಂಡಿವ್ರಿ. ಮತ್ತು ಅದ್ರ ಜೊತೆಗಿನ ಒಂದು ಕಪ್ ಆಗೋಷ್ಟು ಕೊತ್ತಂಬರಿನ ಹಿಂಗೆ ಸಣ್ಣಕ್ಕೆ ಕಟ್ ಮಾಡಿ ಹಾಕೊಂಡಿವಿ ನೋಡ್ರಿ. ನೀವು ಯಾವಾಗಾದರೂ ರೈಸ್ ಮಾಡುವಾಗ ಹಿಂಗೆ ಪುದೀನ ಮತ್ತು ಕೊತ್ತಂಬರಿನ ಎಣ್ಣೆ ಒಳಗೆ ಫ್ರೈ ಮಾಡಿಕೊಂಡು ನೋಡ್ರಿ. ಆಗ ನೀವು ಮಾಡುವಂಥ ರೈಸ್ ಟೇಸ್ಟ್ ಡಿಫ್ರೆಂಟಾಗಿ ಮಸ್ತಾಗಿ ಬರ್ತೈತ್ರಿ ನೋಡ್ರಿ. ಈ ಪುದೀನ ಮತ್ತು ಕೊತ್ತಂಬರಿನ ಒಂದು ಎರಡು ಸೆಕೆಂಡ್ ಆದರೂ ಹಿಂಗೆ ಚಲೋ ತಂಗಿ ಫ್ರೈ ಮಾಡ್ಕೋಬೇಕ್ರಿ. ಈಗ ಈ ಪುದೀನ ಮತ್ತು ಕೊತ್ತಂಬರಿ ಎರಡು ಚಲೋ ತಂಗಿ ಫ್ರೈ ಆಗ್ತಿದ್ದಂಗೆ ಎರಡು ಟೊಮ್ಯಾಟೊನ ಹಿಂಗೆ ಸಣ್ಣಕ್ಕೆ ಉದ್ದುದ್ದು ಕಟ್ ಮಾಡಿ ಹಾಕೊಂಡಿವಿ ನೋಡ್ರಿ. ಟೊಮ್ಯಾಟೊನು ಸ್ವಲ್ಪ ಮೆತ್ತಗಾಗ್ಬೇಕು ನೋಡ್ರಿ, ಅಲ್ಲಿ ತನಕ ಹಿಂಗೆ ಫ್ರೈ ಮಾಡ್ಕೋಬೇಕ್ರಿ. ಮತ್ತು ನೀವೀಗ ಎಲ್ಲ ಸಾಮಾನು ಹಾಕಿ ಫ್ರೈ ಮಾಡ್ಕೊಳ್ಳೋವರೆಗೂ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು ನೋಡ್ರಿ. ನಿಮ್ಗೆ ಅಕಸ್ಮಾತ್ ಜಾಸ್ತಿ ಟೈಮ್ ಇಲ್ಲ ಅಂದಾಗ ಈ ಒಗ್ಗರಣೆ ಜಲ್ದಿ ರೆಡಿ ಆಗ್ಬೇಕಂದ್ರೆ ಇದಕ್ಕೆ ಒಂದು ಎರಡು ಚಿಟಿಕೆಯಷ್ಟು ಉಪ್ಪು ಹಾಕೋರಿ. ಹಿಂಗೆ ಉಪ್ಪು ಹಾಕಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಉಳ್ಳಾಗಡ್ಡಿ ಮತ್ತು ಟೊಮ್ಯಾಟೊ ಭಾಳ ಜಲ್ದಿ ಮೆತ್ತಗಾಗಿ ಒಗ್ಗರಣೆ ರೆಡಿ ಆಗತ್ರಿ. ಈಗ ಇದಕ್ಕೆ ನಾವು ಒಂದು ಕಪ್ ಆಗುವಷ್ಟು ಹೂಕೋಸು ಹಾಕೊಂಡಿವಿ ನೋಡ್ರಿ. ಮತ್ತು ಅದ್ರ ಜೊತೆಗಿನ ಒಂದು ಕಪ್ ಆಗುವಷ್ಟು ಹಸಿ ಬಟಾಣಿನ ಹಾಕೊಳತ್ತೀವಿ ನೋಡ್ರಿ. ಇಲ್ಲಿ ನಾವು ಹೂಕೋಸು ಹಾಕೊಂಡಿರುವಂಥ ಕ್ಲಿಪ್ ಮಿಸ್ ಆಗೈತ್ರಿ. ನಾವಿಲ್ಲಿ ಒಂದು ಕಪ್ ಆಗೋಷ್ಟು ಬಟಾಣಿ ಮತ್ತು ಒಂದು ಕಪ್ ಆಗೋಷ್ಟು ಹೂಕೋಸು ತೊಗೊಂಡಿವಿ ನೋಡ್ರಿ. ಈಗ ಈ ಬಟಾಣಿ ಮತ್ತು ಹೂಕೋಸು ಎರಡನ್ನೂ ಸ್ವಲ್ಪ ಒಂದು ಎರಡು ನಿಮಿಷ ಹಿಂಗೆ ಚಲೋ ತಂಗಿ ಫ್ರೈ ಮಾಡ್ಕೋಬೇಕ್ರಿ. ಈಗ ಇದೆಲ್ಲಾನು ಫ್ರೈ ಆಗ್ತಿದ್ದಂಗೆ ಇದಕ್ಕೆ ನಾವಿಲ್ಲಿ ಒಂದು ಪೇಸ್ಟ್ನ ಹಾಕೊಳತ್ತೀವಿ ನೋಡ್ರಿ. ಪೇಸ್ಟ್ ಏನಪ್ಪ ಅಂದ್ರೆ ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಎಂಟರಿಂದ ಹತ್ತು ಹೆಸರು ಬೆಳ್ಳುಳ್ಳಿ, ಒಂದು ಎರಡು ಇಂಚಷ್ಟು ಹಸಿ ಶುಂಠಿ ಹಾಕ್ಕೊಂಡು ನುಣ್ಣಗೆ ಇದನ್ನು ಪೇಸ್ಟ್ ಮಾಡ್ಕೊಂತೀವಿ ನೋಡ್ರಿ. ಈಗ ಇದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು ನೋಡ್ರಿ ಚಲೋ ತಂಗೆ. ಸ್ವಲ್ಪ ಮೆಣಸಿನ್ಕಾಯಿ ಘಾಟ ಹೋಗ್ಬೇಕ್ರಿ. ಹಿಂಗೆ ಚಲೋ ತಂಗೆ ಫ್ರೈ ಮಾಡ್ಕೊಂಡ್ರೆ ಮೆಣಸಿನ್ಕಾಯಿ ಪೇಸ್ಟ್ ಅಂತೂ ನೀವು ಮಾಡೋ ರೈಸ್ ಒಳಗೆ ಎಕ್ದಮ್ ಮಸ್ತ್ ರುಚಿ ಕೊಡ್ತೈತೆ ನೋಡ್ರಿ. ಈಗ ಇದನ್ನ ಹಿಂಗೆ ಚಲೋ ತಂಗೆ ಫ್ರೈ ಮಾಡ್ಕೊಂಡ್ಮೇಲೆ ರುಬ್ಕೊಂಡಿರುವಂಥ ಪಾಲಕ್ ಹಾಕೊಳತ್ತೀವಿ ನೋಡ್ರಿ. ನಾವು ಇದನ್ನ ರುಬ್ಕೊಳಕ ಅರ್ಧ ಶೂಡ್ ಪಾಲಕ್ನ ತೊಗೊಂಡಿವಿ ನೋಡ್ರಿ. ಅರ್ಧ ಶೂಡ್ ಅಂದ್ರೆ ಅರ್ಧ ಕಟ್ರಿ.
ಮತ್ತು ಇದನ್ನು ಈ ಪಾಲಕ್ನ ರುಬ್ಬಾಕ ನಾವು ಸ್ವಲ್ಪ ನೀರು ಹಾಕೊಳ್ಳೋದ್ರಿಂದ ಡೈರೆಕ್ಟಾಗಿ ಎಣ್ಣೆಗೆ ಹಾಕೋಕ್ಕಾಗಂಗಿಲ್ಲ ರೀ. ಮತ್ತು ಹಿಂಗೆ ಎಲ್ಲ ಕಾಯಿಪಲ್ಯನೂ ಹಾಕಿ ಫ್ರೈ ಮಾಡ್ಕೊಂಡ್ಮೇಲೆ ಹಾಕೋದ್ರಿಂದ ಪಾಲಕದ ಕಲರ್ನೂ ಚೇಂಜ್ ಆಗಂಗಿಲ್ಲ ರೀ, ಚಲೋ ತಂಗೆ ಬರುತ್ತೆ ರೀ ರೈಸ್ ಒಳಗೆ, ಮತ್ತು ಟೇಸ್ಟನ್ನು ಚಲೋ ಬರ್ತೈತೆ ನೋಡ್ರಿ. ಈಗ ಈ ಪಾಲಕ್ ರುಬ್ಕೊಂಡಿರೋದನ್ನ ಹಾಕೊಂಡ್ಮೇಲೆ ಸ್ವಲ್ಪ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಇದನ್ನೆಲ್ಲನೂ ಕುದಿಸ್ಕೋಬೇಕು ನೋಡ್ರಿ. ಹಿಂಗೆ ಕುದಿಸ್ಕೊಳ್ಳೋದ್ರಿಂದ ಈ ಪಾಲಕ್ ಒಳಗೆ ಏನು ಸ್ವಲ್ಪ ಹಸಿ ಸ್ಮೆಲ್ ಇರ್ತೈತಲ್ರಿ, ಹಸಿ ವಾಸನೆ ಅದೆಲ್ಲನೂ ಹೊಕ್ಕೈತ್ರಿ. ಈ ಪಾಲಕ್ ರೈಸ್ ಒಳಗೆ ಪಾಲಕ್ನ ಮೇನ್ ರೀ, ಹಾಗಾಗಿ ಇದ್ರ ಕಲರ್ ಚೇಂಜ್ ಆಗ್ಲಾರ್ದಂಗೆ ನೋಡ್ಕೋಬೇಕ್ರಿ. ನಾವಿಲ್ಲಿ ನಿಮಗೆ ಮದ್ವೆ ಮನೆ ಒಳಗೆ ಕೊಡುವಂತಹ ಪಾಲಕ್ ರೈಸ್ ಇರುತ್ತಲ್ರಿ, ಅದ ರೆಸಿಪಿನ ಮಾಡಿ ತೋರ್ಸಾತೀವಿ ನೋಡ್ರಿ. ಮತ್ತು ಈಗ ಇದನ್ನ ಒಂದು ಎರಡು ಮೂರು ನಿಮಿಷ ಕುದಿಸ್ಕೊಂಡಾದ್ಮೇಲೆ ಒಂದು ಎರಡರಿಂದ ಮೂರು ಚಿಟಿಕೆ ಆಗೋಷ್ಟು ಅರ್ಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂತೀವಿ ನೋಡ್ರಿ. ಈಗ ಅರ್ಶಿನ ಪುಡಿ ಮತ್ತು ಉಪ್ಪು ಹಾಕೊಂಡ್ಮೇಲೆ ಚಲೋ ತಂಗಿದನ್ನ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಮತ್ತು ನೀವೀಗ ನೋಡ್ಬೋದ್ರಿ, ನಾವು ಪಾಲಕ್ ರುಬ್ಬ ಹಾಕೊಂಡಾಗ ಎಷ್ಟು ನೀರಿನ ಅಂಶ ಇತ್ತು ಮತ್ತು ಈಗ ಎಷ್ಟು ಕಡಿಮೆ ಆಗೈತಿ ಅನ್ನೋದನ್ನು ನೋಡ್ಬೋದ್ರಿ. ಪಾಲಕ್ ಒಳಗಿರುವಂತಹ ನೀರಿನ ಅಂಶ ಸ್ವಲ್ಪ ಕಡಿಮೆ ಆಗ್ಬೇಕು ನೋಡ್ರಿ. ಹಂಗೆ ಇದನ್ನು ಚಲೋ ತಂಗಿ ಕುದಿಸ್ಕೋಬೇಕ್ರಿ. ಮತ್ತು ಈ ಪಾಲಕ್ ರೈಸ್ ಮಾಡಕ್ಕೆ ಈಗ ನಾವು ತೋರಿಸಿವಲ್ರಿ, ಇಷ್ಟ ಇಂಗ್ರೀಡಿಯೆಂಟ್ಸ್ ಇದ್ರೆ ಸಾಕು ನೋಡ್ರಿ. ಇದಕ್ಕೆ ಮತ್ತು ಯಾವುದೂ ಮಸಾಲೆ ಬೇಕಾಗೋದಿಲ್ರಿ. ಮತ್ತು ನೀವ ನೋಡಿದ್ರಲ್ರಿ, ಇದಕ್ಕೆ ನಾವು ಯಾವುದೇ ಥರದ ಮಸಾಲೆ ಪುಡಿಗಳನ್ನು ಹಾಕತ್ತಿಲ್ರಿ. ಪಾಲಕ್ ಒಳಗಿನ ನೀರಿನ ಅಂಶ ಕಡಿಮೆ ಆಗಿ ಸ್ವಲ್ಪ ಹಿಂಗೆ ಗಟ್ಟಿ ಕನ್ಸಿಸ್ಟೆನ್ಸಿಗೆ ಬರ್ಬೇಕು ನೋಡ್ರಿ. ಮತ್ತು ಈಗ ನೋಡ್ರಿ, ನಾವು ಇದಕ್ಕೆ ನೀರು ಸೇರಿಸ್ಕೊಳತ್ತೀವ್ರಿ. ಒಂದು ಕಪ್ ಅಕ್ಕಿ ತೊಗೊಂತೀವ್ರಿ ನಾವಿಲ್ಲಿ. ಅದಕ್ಕೆ ನಾವಿಲ್ಲಿ ಎರಡು ಕಪ್ ಆಗೋಷ್ಟು ನೀರನ್ನ ಹಾಕೊಂಡೀವ್ರಿ. ಮತ್ತು ನಾವಿಲ್ಲಿ ಈ ಪಾಲಕ್ ರೈಸ್ ಮಾಡಾಕ ಬಾಸ್ಮತಿ ಅಕ್ಕಿನ ತೊಗೊಂಡಿವ್ರಿ. ನೀವು ಮನೆ ಒಳಗೆ ಇರುವಂಥ ಯಾವುದಾದ್ರೂ ಅಕ್ಕಿನ ಬಳಸ್ಕೊಂಡು ಈ ರೈಸ್ನ ಮಾಡ್ಕೋಬಹುದ್ರಿ. ಮತ್ತು ಈಗ ಇದಕ್ಕೆ ಹಾಕಿರುವಂಥ ನೀರು ಇನ್ನೇನು ಕುದಿ ಬರ್ತೈತಿ ಅಂದಾಗ ಒಂದು ನಾಲ್ಕರಿಂದ ಐದು ಗೋಡಂಬಿನ ಹಿಂಗೆ ಬಿಡಿಸಿ ಹಾಕೊಂಡೀವಿ ನೋಡ್ರಿ. ಮತ್ತು ಅದ್ರ ಜೊತೆಗಿನ ನಾವಿಲ್ಲಿ ಒಂದು ಟೀ ಸ್ಪೂನ್ ಆಗೋಷ್ಟು ತುಪ್ಪ ಹಾಕೊಂಡೀವಿ ನೋಡ್ರಿ. ಹಿಂಗೆ ತುಪ್ಪ ಲಾಸ್ಟಿಗೆ ಹಾಕೋದ್ರಿಂದ ರೈಸ್ ಅನ್ನೋದು ಉದುರು ಉದುರಾಗಿ ಮತ್ತು ಟೇಸ್ಟಿಯಾಗಿ ಬರ್ತೈತೆ ನೋಡ್ರಿ. ಈಗ ಗೋಡಂಬಿ ಮತ್ತು ತುಪ್ಪ ಹಾಕೊಂಡ್ಮೇಲೆ ಒಂದ್ಸಲ ಇದನ್ನ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡು ತೊಳೆದಿಟ್ಕೊಂಡಿರುವಂಥ ಅಕ್ಕಿನ ಹಾಕೊಳತ್ತೀವಿ ನೋಡ್ರಿ. ಆಗಲೇ ಹೇಳ್ದಂಗೆ ನಾವಿಲ್ಲಿ ಬಾಸ್ಮತಿ ಅಕ್ಕಿ ಯೂಸ್ ಮಾಡ್ಕೊಂಡಿವ್ರಿ. ಆದ್ರೆ ನೀವು ಮನೆ ಒಳಗಿರುವಂಥ ಯಾವುದಾದ್ರೂ ಅಕ್ಕಿಯಿಂದ ಈ ರೈಸ್ನ ಮಾಡ್ಕೋಬಹುದ್ರಿ. ಈಗ ಹಿಂಗೆ ಅಕ್ಕಿ ಹಾಕಿದ್ಮೇಲೆ ಇನ್ನೊಂದ್ಸಲ ಇದನ್ನ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಹಿಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿ ಮೂರು ವಿಷಲ್ ಹಾಕ್ಸ್ಕೋಬೇಕು ನೋಡ್ರಿ. ಈಗ ಮೂರು ವಿಷಲ್ ಹಾಕಿಸ್ಕೊಂಡ್ರೆ ಸಾಕ್ರಿ, ಬಿಸಿ ಬಿಸಿಯಾಗಿರುವಂತಹ ಪಾಲಕ್ ರೈಸ್ ರೆಡಿ ಆಗತ್ತೆ ನೋಡ್ರಿ. ನೋಡಿದ್ರಲ್ರಿ ಮದ್ವೆ ಮನೆ ಶೈಲಿ ಒಳಗೆ ಮಾಡುವಂತಹ ಪಾಲಕ್ ರೈಸ್ ಮಾಡೋದು ಎಷ್ಟು ಈಸಿ ಆಗಿತ್ತು ಅಂತ. ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಅಷ್ಟಲ್ರಿ, ಇಂಥ ಮತ್ತಷ್ಟು ರುಚಿಕರವಾದಂಥ ಅಡುಗೆಗಳನ್ನ ನೀವು ನೋಡಬೇಕು ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.